தேவே காரமிகர பறவாகி நாம தேவை காரமிக்கர பறவை நாமின் தேவை காரமிக்கர பறவாக நாமின் தேவை ஆர்மிக்க பறவை நாமின் தேவை தலித்திர பறவாகி நாம தேவை லித்தர பறவை பரவிக்கர நே த்தேவர்த்த ரேதர பரவாயில் நான் ஜிந்தா சிந்தாபா

செங்கொடி வாழியவே செங்கொடி வாழியவே செங்கொடி வாழியவே செங்கொடி வாழிய கே எஸ் வாசன் கனவுகளை எம் சி நரசிம்மன் கனவுகளை எம் சி நரசிம்மன் கடவுளை மனைவாக்க போராடுவோம் போராடுவோம் ಕಮ್ಯುನಿಸ್ಟ್ ಪಕ್ಷ ಡಿಸೆಂಬರ್ ನೂರನೇ ಇವತ್ತು ಈ ವರ್ಷದಲ್ಲಿ ತಲುಪ್ತಾ ಇದೆ ಇದರ ಅಂಗವಾಗಿ ಕೋಲಾರ ಜಿಲ್ಲಾ ಸಮ್ಮೇಳನದಲ್ಲಿ ನೂರನ ವರ್ಷದ ಶತಮಾನೋತ್ಸವದ ಬಾವುಟವನ್ನ ಅದರ ನೇಮೋಡನ್ನ ನಮ್ಮ ರಾಜ್ಯದ ಸಿಪಿಐ ಕಾರ್ಯದರ್ಶಿ ಕಾಮ್ರೇಡ್ ಸಾತಿ ಸುಂದರೇಶ್ ಅವರು ಸಮ್ಮೇಳನದಲ್ಲಿ ಇವ ಇವಾಗ ಆ ಬಾವುಟವನ್ನು ಮತ್ತು ಆ नेम 보र्ड ಅನ್ನು ಉದ್ಘಾಟನೆ ಮಾಡುತ್ತಾರೆ ಇಂಕ್ಲಾಬ್ ಜಿಂದಾಬಾದ್ ಇಂಕ್ಲಾಬ್ ಜಿಂದಾಬಾದ್ ಸಿಪಿಐ ಜಿಂದಾಬಾದ್ ಸಿಪಿಐ ಜಿಂದಾಬಾದ್ ದುಡಿಯುವ ವರ್ಗ ದುಡಿಯುವ ವರ್ಗದ ಕನಸುಗಳನ್ನು ದುಡಿಯುವ ವರ್ಗದ ಕನಸುಗಳನ್ನು ಕಾರ್ಮಿಕ ಪಕ್ಷ ಭಾರತ ಕಮ್ಯುನಿಸ್ಟ್ ಪಕ್ಷದ ಭಾರತ ಪಕ್ಷ உருவாக்கப்பட வேண்டும் நீங்க நேஷனல் செக்ரட்டரிக்கிறார் Wetter, Ruhe! ಸಮ್ಮೇಳನ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಪ್ರಸಕ್ತ ಸಂದರ್ಭದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳ ಬಗ್ಗೆ ತಮ್ಮ ಜೊತೆ ಮಾಹಿತಿ ಹಂಚ್ಕೊಳ್ಳೋಕ್ಕೆ ಬಯಸ್ತೇವೆ ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಬಗ್ಗೆ ಗಂಭೀರ ಚರ್ಚೆ ನಡೀತಾ ಇದೆ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿ ಪಿ ಐ ಒಳ ಮೀಸಲಾತಿಯನ್ನು ನಾವು ಸಂಪೂರ್ಣವಾಗಿ ಬೆಂಬಲಿಸ್ತೇವೆ ಯಾವ ಜಾತಿ ಸಂಖ್ಯೆಯ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿ ಒಳ ಮೀಸಲಾತಿ ವಿಭಜನೆಯಾಗಿ ಎಲ್ಲರಿಗೂ ನ್ಯಾಯ ಸಿಗಬೇಕು ಈಗಾಗಲೇ ನೂರ ಒಂದು ಜಾತಿಯಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಜಾತಿಯವ್ರಿಗೂ ಕೂಡ ಮೀಸಲಾತಿ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಆಗಬಹಂತ ಸ್ಪರ್ಧೆ ಇವತ್ತು ಮನ್ನೆ ಆಗಿದೆ ಅದರ ಬಗ್ಗೆ ಸಾಧಕ ಬಾಧಕ ಚರ್ಚೆ ಆಗ್ತಾ ಇದೆ ನಾವಾದರೂ ಕೂಡ ಇವತ್ತು ಹೇಳೋದು ಅದೇನೇ ವ್ಯತ್ಯಾಸಗಳಿದ್ರೂ ಕೂಡ ಆ ನೂರ ಒಂದು ಜಾತಿಯವರೆಗೂ ನ್ಯಾಯ ಸಿಗ್ತಾರೆ ನ್ಯಾಯ ಸಿಗುವಂಥ ಸಮ್ಮತವಾದಂಥ ಒಂದು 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 ಒಟ್ಟು ಅಭಿಪ್ರಾಯಕ್ಕೆ ಬಂದು ಈ ಸದ ಈಗ ನಡೀತಿರ್ತಕ್ಕಂಥ ಸದನದಲ್ಲಿ ಅದು ಜಾರಿಯಾಗಿ ಆ ಕಟ್ಟಕಡೆ ಇರ್ತಕ್ಕಂಥ ಮತ್ತು ಇದುವರೆಗೂ ಮೀಸಲಾತಿಯನ್ನು ಪಡೆದೇ ಇರತಕ್ಕಂಥ ಸಮುದಾಯಗಳಿಗೆ ನ್ಯಾಯ ಕೊಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಳ ಮೀಸಲಾತಿಯ ಹೋರಾಟವನ್ನು ಸಿ ಪಿ ಐ ನಾವು ಬೆಂಬಲಿಸ್ತಾ ಇದ್ದೇವೆ ಎರಡನೇದು ಬಹಳ ಪ್ರಮುಖವಾಗಿ ಇವತ್ತು ಧರ್ಮಸ್ಥಳದ ಎಸ್ ಐ ಟಿ ರಚನೆ ಮತ್ತು ಅಲ್ಲಿ ಘಟನೆಗಳನ್ನು ನಾವು ನೋಡ್ತಾ ಇದ್ದೀವಿ ಬಹುಶಃ ನಾವು ಪ್ರಾಪ್ ಕಮ್ಯುನಿಸ್ಟ್ ಪಾರ್ಟಿಯವರು ನೇರವಾಗಿ ಹೇಳ್ತೀವಿ ಅಲ್ಲಿ ನಡೆದಂಥ ಪ್ರಕರಣಗಳ ಬಗ್ಗೆ ಈಗಾಗಲೇ ಎಸ್ ಐ ಟಿ ಸರ್ಕಾರ ನೇಮಕ ಮಾಡಿದೆ ಅದನ್ನು ಸ್ವಾಗತಿಸ್ತೇವೆ ಹಾಗೆ ಉಗ್ರಪ್ಪ ಕಮಿಟಿಯವರು ಭಾಳ ಹಿಂದಿನ ಉಗ್ರಪ್ಪ ಕಮಿಟಿಯವರು ಆ ಧರ್ಮಸ್ಥಳ ಮತ್ತು ಬೆಳ್ತಂಕಿಯ ಸುತ್ತಮುತ್ತ ನಡೆದಿರ್ತಕ್ಕಂಥ ಅಸಹಜ ಸಾವುದುಗಳ ಬಗ್ಗೆ ಒಂದು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದೆ ವರದಿ ಸಲ್ಲಿಕೆಯಾಗಿ ಎರಡು ವರ್ಷ ಆದರೂ ಕೂಡ ಅದು ಧೂಳು ತಿಂತಾಯಿದೆ ಈಗ ನಾವು ನಾವು ಅವ್ರನ್ನ ಸರ್ಕಾರನ ಸಿದ್ದರಾಮಯ್ಯವರನ್ನ ಕೇಳ್ತಾ ಇದ್ದೀವಿ ಉಗ್ರಪ್ಪ ವರದಿನಲ್ಲಿ ಅಫಿಷಿಯಲ್ ಆಗಿ ಇವತ್ತು ತಲೆಬುರುಡೆ ಇನ್ನೊಂದೆಲ್ಲ ಇವತ್ತು ಬಂದಿರೋದು ಅಧಿಕೃತವಾಗಿ ಅಲ್ಲಿ ಅಸಹ ಅಸಹಜ ಸಾವು ಆಗಿದೆ ಅಂತಕ್ಕಂಥ ವರದಿಯನ್ನು ಸರ್ಕಾರ ನೇಮಕ ಮಾಡಿದಂಥ ಒಂದು ಸಮಿತಿಯೇ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ರು ಕೂಡ ಮೌನವಾಗಿದ್ದೀರಾ ನಾವು ನಿಮಗೆ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಿದ್ದೀವಿ ಉಗ್ರ ಉಗ್ರ ಉಗ್ರಪ್ಪ ಸಮಿತಿಯ ವರದಿಯಲ್ಲಿ ಏನು ಅಸಹಜ ಸಾವು ಇದೆ ಆ ಎಲ್ಲ ಅಸಹಜ ಸಾವುಗಳ ಬಗ್ಗೆ ಎಸ್ ಐ ಟಿ ತನಿಖೆ ಮಾಡಬೇಕು ಮತ್ತು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು ನಾವು ಕಮ್ಯುನಿಸ್ಟ್ ಇವತ್ತು ಯಾವುದೇ ಧರ್ಮಸ್ಥಳ ಆಗಲಿ ದೇವರಾಗಲಿ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯ ವಿರುದ್ಧ ಹೆಗ್ಗಡೆಯವರ ವಿರುದ್ಧವಾಗಿಲ್ಲ ನೇರವಾಗಿ ಹೇಳ್ತೀವಿ ನಾವು ಏನು ಅಂತಂದರೆ ಆ ಅಸಹಜ ಸಾವುಗಳಿಗೆ ಕಾರಣ ಏನು ಅಂತಕ್ಕಂಥದ್ದು ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು ನಿರಪರಾಧಿಗಳ ಬಗ್ಗೆ ಆರೋಪಗಳು ಇನ್ನೊಂದು ನಡೆಯೋದು ಕೂಡ ನಿಲ್ಲಬೇಕಾಗ್ತದೆ ಕಾರಣ ಏನಂದರೆ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ಸಂತೋಷರಾವನ್ನೇ ಆರೋಪಿ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಅಷ್ಟು ವರ್ಷ ಕೊಳೆ ಹಾಕಿ ಕೊನೆಗೆ ಸಿ ಬಿ ಐ ಕೋರ್ಟ್ ಅನ್ನು ನಿರಪರಾಧಿ ಅಂತ ಹೇಳಿ ವಾಪಸ್ ಕಳಿಸ್ತಾರೆ ಆ ಸಂತೋಷ್ ರಾವ್ ಅನುಭವಿಸಿರುವ ಸಂಕಟಗಳಿಗೆ ಅವರ ಕುಟುಂಬದ ಅನುಭವಿಸಿರುವ ಸಂಕಟಗಳಿಗೆ ಯಾರು ಹೊಣೆ ಆಗಬೇಕಾಗುತ್ತೆ ಹಾಗಾಗಿ ನಾವು ಪ್ರಶ್ನೆ ಮಾಡ್ತಿರೋದು ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ನ್ಯಾಯೋತ್ಪೂರ್ವಾಗಿದ್ದೀಯ ಹೊರತು ದೇವಸ್ಥಾನದ ವಿರುದ್ಧ ಅಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ನಾನು ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಮನವಿ ಮಾಡ್ತೇನೆ ಮತ್ತೊಂದು ಮೂರನೇ ಪ್ರಶ್ನೆ ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ ಈ ಸಭೆಯಲ್ಲಿ ಏನು ಸದನ ನಡೀತಾ ಇದೆ ವಿಧಾನ ಸಭೆಯ ಸದನ ನಡೀತಾ ಇದೆ ಅಲ್ಲಿ ದೇವದಾಸಿ ಪುನರ್ವಸತಿ ಕಾಯ್ದೆ ಟೂ ತೌಸಂಡ್ ಇಪ್ಪತ್ತೈದು ಜಾರಿ ಆಗ್ತಾಯಿದೆ ಬಹಳ ಸಂತೋಷದ ವಿಷಯ ನಮಗಿದೆ ಬಹಳ ಸಂತೋಷದ ವಿಷಯ ಈ ಭಾಗದಲ್ಲಿ ದೇವದಾಸಿ ಪದ್ಧತಿ ಇಲ್ಲ ಕರ್ನಾಟಕ ರಾಜ್ಯದ ಹದಿನೇಳು ಜಿಲ್ಲೆಯಲ್ಲಿ ದೇವದಾಸಿ ಒಂದು ಸಾಮಾಜಿಕ ಪೀಳಿಗೆಗೆ ಒಳಗಾಗಿರ್ತಕ್ಕಂಥ ತಾಯಂದಿರ ಮಕ್ಕಳಿಗೆ ಇವತ್ತು ಅವರ ತಂದೆ ಯಾರು ಅಂತ ಗೊತ್ತಾಗೋದಿಲ್ಲ ಅವರು ಮಾರ್ಸ್ ಕಾರ್ಡ್ ತೆಗೆದ್ರೆ ಅಲ್ಲಿ ಎಕ್ಸ್ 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 ಅಂತ ಬರೀತಾರೆ ಯಾರೋ ತಂದೆಗೆ ಹುಟ್ಟಿರ್ತಕ್ಕಂಥ ಮಕ್ಕಳು ಕೊನೆ ತನಕನೂ ಕೂಡ ತಂದೆ ತಂದೆ ಯಾರು ನನ್ನ ನಾನು ಗೊತ್ತದೇ ಗೊತ್ತಿಲ್ಲದೆ ಇವತ್ತು ಸಂಕಟ ಪಡ್ತಿದ್ದಾರೆ ಅಂಥವರ ಆ ಮಕ್ಕಳ ಸಂಕಟಕ್ಕೆ ಇವತ್ತು ಈ ಒಂದು ಕಾಯ್ದೆ ನೆರವಾಗುತ್ತೆ ಅಂದರೆ ಪಿತೃತ್ವವನ್ನು ಅವರು ಖಾತರಿಪಡಿಸ್ತಕ್ಕಂಥದ್ದು ನನ್ನ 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 ತನ್ನ ನನ್ನ ತಂದೆ ಯಾರು ಬಯಾಲಜಿಕಲ್ ಫಾದರ್ ಯಾರು ಅಂತಕ್ಕಂಥದ್ದನ್ನು ಕೇಳೋ ಅಧಿಕಾರವನ್ನು ದೇವದಾಸಿ ಮಕ್ಕಳಿಗೆ ಕೊಡ್ತಿರ್ತಕ್ಕಂಥ ಒಂದು ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರದ ಪ್ರಯತ್ನಕ್ಕೆ ಕಮ್ಯುನಿಸ್ಟ್ ಪಾರ್ಟಿ ಸಂಪೂರ್ಣ ಬೆಂಬಲ ಕೊಡುತ್ತೆ ಇದೇ ಸದನದಲ್ಲಿ ಅದು ಪಾಸಾಗಿ ಆ ಎಲ್ಲ ದೇವದಾಸಿ ಕುಟುಂಬಗಳಿಗೆ ನ್ಯಾಯ ಸಿಗಲಿ ಅಂತಕ್ಕಂಥದ್ದು ಕಮ್ಯುನಿಸ್ಟ್ ಪಕ್ಷೇನು ಬಲಗೈ ಮತ್ತು ಎಡಗೈ ಅಂತಕ್ಕಂಥ ಏನು ವಿಭಜನೆ ಇದೆ ಇದರಲ್ಲಿ ಬಹುಶಃ ಅಲ್ಲಿ ಅವರ ಹಂಚಿಕೆ ಸಂಬಂಧಪಟ್ಟಂಗೆ ಮೀಸಲಾತಿ ಪ್ರಮಾಣದ ಹಂಚಿಕೆ ಸಂಬಂಧಪಟ್ಟಂಗೆ ಚರ್ಚೆ ಆಗ್ತದೆ ಅಲ್ಲಿ ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಇರ್ತಕ್ಕಂಥ ಕೆಲವು ಉಪ ಪಂಗಡಗಳು ಉಪ ಪಂಗಡಗಳು ಇವೆಲ್ಲವೂ ಕೂಡ ಒಂದು ಕಾಲದಲ್ಲಿ ಬಲಗೈನ ಹೊಲೆಯ ರೂಪಲ್ಲೇ ಬರ್ತಾ ಇತ್ತು ಅದನ್ನು ಪ್ರತ್ಯೇಕವಾಗಿ ಇಟ್ಬಿಟ್ಟು ಒಂದು ಪರ್ಸೆಂಟ್ ಮೀಸಲಾತಿನೇ ಕೊಟ್ಟಿರೋದ್ರಿಂದ ನಮಗೆಲ್ಲೋ ಅನ್ಯಾಯ ಆಗ್ತಿದೆ ಅಂತಕ್ಕಂಥ ಮಾತನ್ನು ಬಾ ಬಲಗೈ ಸಮುದಾಯದವರು ಹೇಳ್ತಾ ಇದ್ದಾರೆ ನಾವು ಕಮ್ಯುನಿಸ್ಟ್ ಪಾರ್ಟಿಯವರು ಹೇಳ್ತಿರೋದು ಇಂಥ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎಡಗೈ ಆಗಿರ್ಬೋದು ಬಲಗೈ ಆಗಿರ್ಬೋದು ಅಥವಾ ನೂರ ಒಂದು ಜಾತಿಯ ಪ್ರತಿನಿಧಿಗಳು ಕೂತ್ಕೊಂಡು ಇದು ಯಾಕೆಂದರೆ ಯಾರದೂ ವಿರುದ್ಧ ಹೋರಾಟ ಮಾಡೋದಲ್ಲ ಸಮುದಾಯಕ್ಕೆ ಸಿಕ್ಕಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಅವಕಾಶ ಇರೋದ್ರಿಂದ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೀಸಲಾತಿನೇ ಇಲ್ದಿದ್ರೆ ಪ್ರಶ್ನೆ ಇರ್ತಿಲ್ಲ ಈಗ ನಮಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನು ಹಂಚೋ ವಿಷಯದಲ್ಲಿ ನೂರಾ ಒಂದು ಜಾತಿಯ ಪ್ರಮುಖರು ಸೇರಿಕೊಂಡು ಸಮಾನವಾಗಿ ಯಾರಿಗೂ ಅನ್ಯಾಯ ಆಗದಾಗ ಒಂದು ನ್ಯಾಯ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಬಯಸ್ತೀವಿ ಅದಕ್ಕಿಗಾಗಲೇ ಸರ್ಕಾರ ಒಂದು ನಾಗಮೋಹನ್ ದಾಸ್ ಅವರ ಕಂಬಿಕೆಯನ್ನು ಮಾಡಿದೆ ಬೇಡ ಅಂತ ಹೇಳ್ತಾರೆ ಹೇಳ್ತಿರೋದು ಕೂಡ ಬಹುಶಃ ಬೇಡ ಅಂದ್ರೆ ಆಲ್ಟರ್ನೇಟ್ ಅವರೇ ಹೇಳ್ಬೇಕಾಗ್ತದೆ ಈಗ ಅದ್ರ ಸರಿ ಇಲ್ಲ ಅಂತಂದ್ರೆ ಯಾವುದು ಅಂತ ಹೇಳ್ಬೇಕಾಗ್ತದೆ ಆ ಸರಿ ಯಾವುದು ಅಂತ ಅವ್ರ ಮುನ್ನೆಲೆಗೆ ಆ ಪ್ರಶ್ನೆ ತಂದಾಗ ಉಳಿದ ಸಮುದಾಯದವ್ರನು ಕೂತ್ಕೊಂಡು ಆ ಸರಿ ತಪ್ಪುಗಳ ಬಗ್ಗೆ ಚರ್ಚೆ ಮಾಡಿ ಸಮಾನವಾದ ಹಂಚಿಕೆ ಆಗಲಿ ಅಂತಕ್ಕಂಥದ್ದೇ ನಮ್ಮ ಆಶೆ ಬಗ್ಗೆ ಏನ್ ಈ ಜಾತಿ ಸಮೀಕ್ಷೆ ಪ್ರಶ್ನೆ ಬಂದಾಗ ಬಹಳಷ್ಟು ಗೊಂದಲಗಳನ್ನ ಜಾತಿ ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ಬಂತು ಒಂದು ಬೆಂಗಳೂರು ಅಂತ ನಗರದಲ್ಲಿ ಬಾಡಿಗೆ ಮನೆಯಲ್ಲಿರ್ತಕ್ಕಂಥ ದಲಿತರ ಪರಿಸ್ಥಿತಿ ಏನಂದ್ರೆ ಬೆಂಗಳೂರಿನಲ್ಲಿ ಬಾಡಿಗೆ ಮನೆ ಪಡ್ಕೊಬೇಕಂದ್ರೆ ಜಾತಿ ಸುಳ್ಳು ಹೇಳಬೇಕು ಜಾತಿ ಸುಳ್ಳು ಹೇಳಿದ್ರೆ ಮನೆಯೇ ಸಿಗ್ತಾ ಇಲ್ಲ ಹಾಗಾಗಿ ಬಹಳ ಜನ ಜಾತಿ ಸುಳ್ಳು ಹೇಳ್ಕೊಂಡು ಬಾಡಿಗೆ ಮನೇಲಿ ಕೆಳಗಡೆ ಫ್ಲೋರ್ ಫ್ಲೋರಲ್ಲಿ ಓನರ್ ಇರ್ತಾರೆ ಮೇಲ್ಗಡೆ ಫ್ಲೋರಲ್ಲಿ ಒಬ್ಬ ದಲಿತ ಇರ್ತಾರೆ ಅವರು ಜಾತಿ ಸಮೀಕ್ಷೆಗೆ ಬಂದಾಗ ನಮ್ಮಲ್ಲಿ ಯಾರು ಇಲ್ಲಿ ದಲಿತರು ಇಲ್ಲಪ್ಪ ಅಂತ ಹೇಳ್ಬಿಡ್ತಾರೆ ಯಾಕೆ ನಾನು ಒಕ್ಕಲಿಗಿನ ಬೇರೆ ಜಾತಿನ ಹೇಳ್ಕೊಂಡಿರ್ತಾರೆ ಓನರ್ ಹೇಳಿದ್ರು ಕೇಳ್ಕೊಂಡು ವಾಪಸ್ ಹೋಗಿದ್ದಾರೆ ಇದಕ್ಕೆ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿತ್ತು ಇದು ಆನ್ಲೈನಲ್ಲಿ ಕೂಡ ಅಪ್ಲೈ ಮಾಡ್ಬೋದು ನೇರವಾಗಿ ಬರಲಿಲ್ಲ ಅಂದ್ರೆ ಆನ್ಲೈನ್ ಕೂಡ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಹಂಗಾಗಿ ಇಂಥ ಬಿಟ್ಟು ಹೋಗಿರ್ತಕ್ಕಂಥ ಏನು ಕೇಸ್ಗಳಿದಾವೆ ಅದನ್ನು ಆನ್ಲೈನಲ್ಲಿ ಅಪ್ಲೈ ಮಾಡಲಿಕ್ಕೆ ಅವಕಾಶನೂ ಕೊಟ್ಟಿದ್ದಾರೆ ಈಗಲೂ ಕೂಡ ನಾವು ಹೇಳು ಯಾಕಂದ್ರೆ ಇದೊಂದು ನಿರಂತರವಾದಂತ ಪ್ರಕ್ರಿಯೆ ಜನಸಂಖ್ಯೆ ಆಗಲಿ ಅಥವಾ ಇದೊಂದು ಒಂದು ನಿಂತ ನೀರಲ್ಲ ಪ್ರತಿ ವರ್ಷವೂ ಅದು ಬದಲಾಗ್ತಾ ಇರ್ತದೆ ಆ ಸಂಖ್ಯೆ ಬದಲಾಗ್ತಾ ಇರ್ತದೆ ಈ ಆಯೋಗ ಇವತ್ತಿನ ಇವತ್ತಿನ ಸಂದರ್ಭದಲ್ಲಿ ಯಾವಾಗ ಕೊಟ್ಟಿರ್ತಕ್ಕಂತಹ ವರದಿ ಆಧಾರದ ಮೇಲೆ ಮೀಸಲಾತಿ ಹಂಚಿಕೆ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಒಂದು ಶಾಶ್ವತ ಆಯೋಗನ ಇಟ್ಕೊಂಡು ಶಾಶ್ವತ ಆಯೋಗ ಇಟ್ಕೊಂಡು ಇಂಥ ಬದಲಾವಣೆಗಳಾದ ಸಂದರ್ಭದಲ್ಲಿ ಬಿಟ್ಟು ಪ್ರಕರಣಗಳು ಸೇರಿಸಬೇಕಾದಂತಹ ಪ್ರಕರಣಗಳನ್ನು ಸೇರಿಸಿ ಆ ಜನರಿಗೆ ನ್ಯಾಯ ಕೊಡಬೇಕು ಅಂತ ನಾವು ಬಯಸ್ತೇವೆ